ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಸ್ನೇಹಿತರೆ, ಇವಾಗ ಒಂದು ಫೇಕ್ ನ್ಯೂಸ್ ಬಂದಿದೆ ಎಲ್ಲ ಕಡೆನೂ ಕೂಡ. ಅದೇನಂತಂದರೆ ಎಲ್ ಪಿ ಜಿ ಗ್ಯಾಸ್ನ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರು ಒಳಗಡೆ ಇ ಕೆ ವೈ ಸಿನ ಮಾಡಿಸ್ಬೇಕು, ಇಲ್ಲ ಅಂತಂದರೆ ನಿಮಗೆ ಸಬ್ಸಿಡಿ ಸಿಗೋದಿಲ್ಲ ಅಂತ ಒಂದು ಫೇಕ್ ಒಂದು ಎಲ್ಲ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಈ ರೀತಿಯಾದ ಒಂದು ಫೇಕ್ ನ್ಯೂಸ್ ಬಂದಿದೆ. ಅದ್ರ ಬಗ್ಗೆ ನಾನು ಸಂಪೂರ್ಣವಾದ ಒಂದು ಕ್ಲಾರಿಟಿಯನ್ನು ಕೊಡ್ತೀನಿ. ದಯವಿಟ್ಟು ವಿಡಿಯೋನ ಸಂಪೂರ್ಣವಾಗಿ ಈ ಒಂದು ಪೂರ್ತಿ ವಿಡಿಯೋನ ನೋಡಿ. ಯಾಕಂತಂದರೆ ನೀವು ಅರ್ಧ ಅರ್ಧ ವಿಡಿಯೋ ನೋಡಿದ್ರೆ ಯಾರಿಗೂ ಕೂಡ ಅರ್ಥ ಆಗಲ್ಲ. ಹಾಗಾಗಿ ಫುಲ್ ವಿಡಿಯೋನ ನೋಡಿ. ಸೊ ನೀವು ಏನು ಮಾಡ್ತಾ ಇದ್ದೀರಾ ಅಂತಂದರೆ ಈ ಎಲ್ ಪಿ ಜಿ ಗ್ಯಾಸ್ನ ಒಂದು ಇ ಕೆ ವೈ ಸಿ ಮಾಡೋದಕ್ಕೆ ಎಲ್ಲರೂ ಕೂಡ ಈ ಒಂದು ಗ್ಯಾಸ್ ಏಜೆನ್ಸಿಗಳ ಹತ್ರ ಕ್ಯೂ ನಿಂತ್ಕೊಳ್ತಾ ಇದ್ದೀರಾ. ಸೊ ನಾನು ಕೂಡ ನೋಡ್ತಾ ಇದ್ದೀನಿ, ಎಲ್ಲರೂ ಕೂಡ ಹೋದಂಥ ಸಂದರ್ಭದಲ್ಲಿ ಎಲ್ಲರೂ ಕೂಡ ಕ್ಯೂ ಅಲ್ಲಿ ನಿಂತ್ಕೊಳ್ತಾ ಇದ್ದೀರಾ. ಅದರ ಒಂದು ಅವಶ್ಯಕತೆಯೇ ಇಲ್ಲ. ಸೊ ನಿಮಗೆ ಯಾವಾಗ ಬೇಕಾದ್ರೂ ಕೂಡ ಹೋಗಿ ನೀವು ಆ ಒಂದು ಇ ಕೆ ವೈ ಸಿನ ಮಾಡಿಸ್ಬೋದು. ಸೊ ನಿಮ್ಮ ಒಂದು ಯಾವುದೋ ಒಂದು ನಿಮ್ಮ ಒಂದು ಏಜೆನ್ಸಿ ಯಾವುದಿರುತ್ತೆ, ಹೆಚ್ ಪಿ ಆಗಿರ್ಬೋದು, ಇಂಡಿಯನ್ ಗ್ಯಾಸ್ ಆಗಿರ್ಬೋದು, ಯಾವುದೋ ಒಂದು ಏಜೆನ್ಸಿ ಇರುತ್ತೆ, ನೀವು ಅಲ್ಲಿ ಹೋದರೆ ಫ್ರೀಯಾಗಿ ಮಾಡ್ಕೊಳ್ತಾ ಇದ್ದಾರೆ ಇ ಕೆ ವೈ ಸಿನ. ದಯವಿಟ್ಟು ನೀವು ಅಲ್ಲಿ ಹೋಗಿ ಯಾವುದೇ ಒಂದು ನಿಮ್ಮ ಕೆಲಸಗಳ ಇಲ್ಲದೇ ಇರುವಂಥ ಒಂದು ಬಿಡುವಾದ ಒಂದು ಸಮಯನ ಮಾಡಿಕೊಂಡು ನೀವು ಅಲ್ಲಿಗೆ ಹೋಗಿ ಯಾವಾಗ ಬೇಕಾದರೂ ಮಾಡಿಸ್ಬೋದು. ಅದಕ್ಕೆ ಇಂಥದೇ ದಿನ ಅಂತ ಹೇಳ್ಬಿಟ್ಟು ಯಾವುದೇ ರೀತಿಯಾದ ಒಂದು ದಿನಾಂಕನ ಪ್ರಕಟ ಮಾಡಿಲ್ಲ. ಸೊ ಹಾಗಾಗಿ ನೀವು ಯಾವಾಗ ಬೇಕಾದ್ರೂ ಹೋಗಿ ಆ ಒಂದು ಇ ಕೆ ವೈ ಸಿನ ಮಾಡಿಸ್ಬೋದು. ನೀವು ಹೋಗಬೇಕಾದ್ರೆ ಕೆಲವೊಂದು ದಾಖಲಾತಿಗಳನ್ನ ತಗೊಂಡು ಹೋಗ್ಬೇಕಾಗುತ್ತೆ. ಅದೇ ರೀತಿ ಅಲ್ಲಿ ಒಂದು ಫಾರ್ಮ್ನ ಸಿಗುತ್ತೆ, ಆ ಒಂದು ಫಾರ್ಮ್ನ ನೀವು ಫಿಲ್ ಮಾಡಿ, ಅದೇ ರೀತಿಯಾಗಿ ನಿಮ್ಮ ಒಂದು ಡಾಕ್ಯುಮೆಂಟ್ಸ್ ಏನಿರುತ್ತೆ, ನೀವು ತಗೊಂಡೋಗಿರುವಂಥ ಒಂದು ದಾಖಲಾತಿಗಳೇನಿರುತ್ತೆ ಅದನ್ನು ಕೊಟ್ಟು ಸೊ ನೀವು ಅದನ್ನು ಒಂದು ಇ ಕೆ ವೈ ಸಿನ ಮಾಡ್ತಾರೆ. ಸೊ ಅದನ್ನು ನೀವು ಫ್ರೀಯಾಗಿ ಮಾಡಿಸ್ಕೋಬೋದು. ಸೊ ಒಂದು ಇ ಕೆ ವೈ ಸಿ ಮಾಡಿಸೋದಕ್ಕೆ ಒಂದು ದಾಖಲಾತಿಗಳು ಏನಂತ ಹೇಳ್ಬಿಟ್ಟು ನಾನು ಹೇಳ್ತಾ ಇದ್ದೀನಿ. ನಿಮ್ಮ ನಿಮ್ಮ ಒಂದು ಅಡ್ರೆಸ್ ಪ್ರೂಫಿಗೋಸ್ಕರ ನೋಡಿ ಇಲ್ಲಿ ಆಧಾರ್ ಕಾರ್ಡ್ ಆಗಿರ್ಬೋದು, ಡ್ರೈವಿಂಗ್ ಲೈಸೆನ್ಸ್ ಆಗಿರ್ಬೋದು, ಲೀಸ್ ಅಗ್ರಿಮೆಂಟ್ ಆಗಿರ್ಬೋದು, ವೋಟರ್ I D ಆಗಿರ್ಬೋದು, ಈ ಒಂದು ಟೆಲಿಫೋನ್ ಬಿಲ್ ಆಗಿರ್ಬೋದು, ಹಾಗೆ ಎಲೆಕ್ಟ್ರಿಸಿಟಿ ಬಿಲ್ ಆಗಿರ್ಬೋದು, ಅದೇ ರೀತಿಯಾಗಿ ವಾಟರ್ ಬಿಲ್ ಆಗಿರ್ಬೋದು. ಈ ಒಂದು ಇದೊಂದು ನಿಮಗೆ ಡಾಕ್ಯುಮೆಂಟ್ಸ್ ಏನಂತಂದರೆ ನಿಮ್ಮ ಒಂದು ಪ್ರೂಫ್ ಆಫ್ ಅಡ್ರೆಸ್ಗೆ ಅಡ್ರೆಸ್ ನಿಮ್ಮ ಒಂದು ಅಡ್ರೆಸ್ಗೆ ಈ ಒಂದು ಪ್ರೂಫ್ ಬೇಕಾಗುತ್ತೆ, ಯಾವುದಾದ್ರೂ ಒಂದು. ಸೊ ಅದೇ ರೀತಿಯಾಗಿ ನಿಮ್ಮ ಒಂದು ಐಡೆಂಟಿಟಿ ಅಂದರೆ ಪ್ರೂಫ್ ಆಫ್ ಐಡೆಂಟಿಟಿಗೆ ಏನೇನು ಬೇಕಾಗುತ್ತೆ ಅಂತ ನಾನು ಇವಾಗ ಹೇಳ್ತೀನಿ. ನಿಮ್ಮ ಒಂದು ಆಧಾರ್ ನಂಬರ್ ಆಗಿರ್ಬೋದು, ಅದೇ ರೀತಿಯಾಗಿ ಪಾಸ್ಪೋರ್ಟ್ ನಂಬರ್ ಆಗಿರ್ಬೋದು, ಪ್ಯಾನ್ ಕಾರ್ಡ್ ನಂಬರ್ ಆಗಿರ್ಬೋದು, ವೋಟರ್ I D card ಆಗಿರ್ಬೋದು, ಅದೇ ರೀತಿಯಾಗಿ ಡ್ರೈವಿಂಗ್ ಲೈಸೆನ್ಸ್ ಆಗಿರ್ಬೋದು. ಇದರಲ್ಲಿ ಯಾವುದಾದ್ರೂ ಒಂದು ಕೂಡ ತಗೊಂಡು ಹೋಗಬೇಕಾಗುತ್ತೆ. ಓಕೆ ಸ್ನೇಹಿತರೆ, ಇಷ್ಟನ್ನು ನೀವು ಒಂದು ಇಷ್ಟು ದಾಖಲಾತಿಗಳನ್ನ ತಗೊಂಡು ಹೋದರೆ ನಿಮಗೆ ಆ ಒಂದು ಏನು ನಿಮ್ಮ ಒಂದು gas agency ಇದೆ ಅಲ್ಲಿ ನಿಮಗೆ ಈ ಒಂದು ಇ ಕೆ ವೈ ಸಿನ ಫ್ರೀಯಾಗಿ ಮಾಡಿಕೊಡ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಕೂಡ ಒಂದು ಯಾವಾಗ ಬೇಕಾದರೂ ಹೋಗ್ಬೋದು, ಇಂಥದೇ ಸಮಯ ಅಂತ ಹೇಳ್ಬಿಟ್ಟು ಏನು ನಿಗದಿಪಡಿಸಿಲ್ಲ. ಸೊ ಹಾಗಾಗಿ ನೀವು ಯಾವಾಗ ಬೇಕಾದರೂ ನೀವು ಫ್ರೀ ಇರುವಂಥ ಸಂದರ್ಭದಲ್ಲಿ ನೀವು ಹೋಗಿ ಆ ಒಂದು ಇ ಕೆ ವೈ ಸಿನ ಮಾಡಿಸ್ಬೋದು. ಅದೇ ರೀತಿಯಾಗಿ ಅದು ಇ ಕೆ ವೈ ಸಿ ಮಾಡೋದೇನಕ್ಕೆ ಅಂತಂದರೆ ಈ ಒಂದು ಸಬ್ಸಿಡಿ ಅಮೌಂಟ್ ಸಿಗುತ್ತೆ. ಈಗ ಗ್ಯಾಸ್ಗೆ ಒಂದು ಒಂಬೈನೂರು ರೂಪಾಯಿ ಇದೆ ಅಂದ್ಕೊಳ್ಳಿ, ಒಂದು ಹದಿನಾಲ್ಕು ಕೆ ಜಿ ಒಂದು ಸಿಲಿಂಡರ್ಗೆ ಒಂಬೈನೂರು ರೂಪಾಯಿ ಇದ್ದರೆ ಅದರಲ್ಲಿ ಒಂದು ಟೂ ಹಂಡ್ರೆಡ್ ರುಪೀಸ್ ಏನೋ ನಿಮಗೆ ಮೈನಸ್ ಆಗಿ ಒಂದು ಸೆವೆನ್ ಹಂಡ್ರೆಡ್ ರುಪೀಸ್ ಅಷ್ಟೇ ಚಾರ್ಜ್ ಮಾಡ್ತಾರೆ. ಹಾಗಾಗಿ ಎಲ್ಲರೂ ಕೂಡ ಈ ಒಂದು ಅವಕಾಶನ ಉಪಯೋಗಿಸ್ಕೊಳ್ಳಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ಯಾರೇನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಇದೇ ರೀತಿಯಾದ ಒಂದು ಒಳ್ಳೊಳ್ಳೆ ಯೋಜನೆಗಳಾಗಿರ್ಬೋದು ಅಥವಾ ಅಥವಾ ಈ ಒಂದು ರೈತರಿಗೆ ಸಂಬಂಧಪಟ್ಟಂಥ ಒಂದು ವಿಷಯಗಳಾಗಿರ್ಬೋದು, ಎಲ್ಲ ಒಂದು ಇನ್ಫಾರ್ಮೇಷನ್ನ ಬಗ್ಗೆ ನಾನು ವೀಡಿಯೋನ ಹಾಕ್ತಾ ಇರ್ತೀನಿ. ದಯವಿಟ್ಟು ಕೂಡ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಧನ್ಯವಾದ.